ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಬುಧವಾರ ಮತ್ತು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ಎರಡು ದಿನ ಪಂಚಮಿ ತಿಥಿ ಇದೆ. ಹಾಗಾದರೆ ಬನ್ನಿ, ಅತಿ ಪವಿತ್ರವಾದ ಧನುರ್ಮಾಸದ ಪಂಚಮಿಯಂದು ಮಾಡಬೇಕಾದ ಪೂಜೆ ಪರಿಹಾರಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಪಂಚಮಿ ತಿಥಿ ಯಾವಾಗ ಪ್ರಾರಂಭ ಆಗಿ ಯಾವಾಗ ಮುಗಿಯುತ್ತೆ ಅಂದರೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಪಂಚಮಿ ತಿಥಿ ಮುಗಿಯುತ್ತೆ. ಹಾಗಾದರೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ಧನುರ್ಮಾಸ ಎಲ್ಲರೂ ಸಹ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀರಾ. ಈ ಧನುರ್ಮಾಸ ಬಂದು ಬ್ರಾಹ್ಮಿ ಮುಹೂರ್ತ ತುಂಬಾ ವಿಶೇಷ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀರೋ ಅವರು ಬಂದು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ಬೆಳಗ್ಗೆ ಮಾಡಿ, ಇಲ್ಲ ಸಂಜೆ ಮಾಡೋರಾದರೆ ಏಳನೇ ತಾರೀಕು ಬುಧವಾರ ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ನೀವು ಪೂಜೆಯನ್ನು ಮಾಡಿ. ಮತ್ತು ಮಾಡಬೇಕಾದ ಪರಿಹಾರ ಮತ್ತು ಪೂಜೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ದೀಪದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದು ತುಂಬ ವಿಶೇಷವಾದ ಎಲೆಯಿಂದ ನಾವು ಮಾಡಬೇಕಾದ ದೀಪದ ಪೂಜೆ ಆಗಿರುತ್ತೆ. ಅದು ಯಾವ ಎಲೆ ಅನ್ನೋದಾದರೆ ದಾಸವಾಳದ ಎಲೆಯನ್ನು ಇಟ್ಟು ನಾವು ತಾಯಿಯ ಮುಂದೆ ದೀಪವನ್ನು ಹಚ್ಚಬೇಕಾಗುತ್ತೆ. ದಾಸವಾಳದ ಹೂವು ಮತ್ತು ಎಲೆಗಳು ತಾಯಿಗೆ ತುಂಬಾ ವಿಶೇಷ. ಅದರಲ್ಲೂ ಕೆಂಪು ಬಣ್ಣದ ದಾಸವಾಳ ತಾಯಿಗೆ ತುಂಬಾ ಪ್ರಿಯ. ಹಾಗಾದರೆ ಏನು ಮಾಡಬೇಕಂದ್ರೆ ಐದು ನೀವು ದಾಸವಾಳದ ಎಲೆಗಳನ್ನು ತಗೊಳ್ಳಿ. ಆ ಐದು ಎಲೆಗಳನ್ನು ನೀವು ತಾಯಿಯ ಮುಂದೆ ಇಟ್ಟು ಆ ಎಲೆಗಳ ಮೇಲೆ ಐದು ದೀಪಗಳನ್ನು ಇಡಬೇಕಾಗುತ್ತೆ. ಅದರಲ್ಲಿ ಬಂದು ನೀವು ಹಸಿರು ಬಣ್ಣದ ಬತ್ತಿಯನ್ನು ಉಪಯೋಗಿಸ್ಬೇಕು. ಹಸಿರು ಬಣ್ಣದಿಂದ ನೀವು ದೀಪವನ್ನು ಹಚ್ಚೋದ್ರಿಂದ ಧನಾಕರ್ಷಣೆ ಆಗುತ್ತೆ. ಆದ್ದರಿಂದ ಹಸಿರು ಬಣ್ಣದ ಬತ್ತಿಯನ್ನು ಹಾಕಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ನೀವು ತಾಯಿಯ ಮುಂದೆ ದೀಪವನ್ನು ಹಚ್ಚಿ. ಮತ್ತು ಒಂದು ಯಾಲಕ್ಕಿಯನ್ನು ತಗೊಳ್ಳಿ. ಆ ಯಾಲಕ್ಕಿಯನ್ನು ತಗೊಂಡು ಯಾವುದಾದ್ರೂ ಐದು ದೀಪದಲ್ಲಿ ಯಾವುದಾದ್ರೂ ಒಂದು ದೀಪದಲ್ಲಿ ನೀವು ಆ ಯಾಲಕ್ಕಿಯನ್ನು ಸಹ ಹಾಕಿ. ಇದರಿಂದ ನಿಮಗಿರುವ ಸಾಲ ಬಾಧೆಗಳು ಸಹ ತೀರುತ್ತದೆ. ದಾಸವಾಳದ ಎಲೆಗಳನ್ನು ಐದು, ಹನ್ನೊಂದು ಅಥವಾ ಇಪ್ಪತ್ತೊಂದು ಎಲೆಗಳನ್ನು ತಗೊಳ್ಳಿ. ತಗೊಂಡು ಅದನ್ನು ಸಹ ಮಾಲೆಯ ರೀತಿ ಕಟ್ಟಿ ತಾಯಿಯ ಫೋಟೋಗೆ ಅಥವಾ ವಿಗ್ರಹಕ್ಕೆ ಹಾಕಿ. ಇದರ ಜೊತೆ ಅರಿಶಿಣದ ಕೊಂಬಿನ ಮಾಲೆಯನ್ನು ಸಹ ಕಟ್ಟಿ ಹಾಕಿ. ಇದರಿಂದ ಕೂಡ ನಿಮಗಿರುವ ಸಂಕಷ್ಟಗಳು ದೂರವಾಗುತ್ತೆ. ಇನ್ನು ತೆಂಗಿನಕಾಯಿಯಿಂದ ದೀಪ ಹಚ್ಚೋರಾದರೆ ಮನೆಯಲ್ಲಾದರೆ ಮನೆಯಲ್ಲೇ ಹಚ್ಚಿ ತಾಯಿಯ ಮುಂದೆ, ಅಥವಾ ದೇವಸ್ಥಾನದಲ್ಲಿ ಹಚ್ಚೋರಾದರೆ ದೇವಸ್ಥಾನದಲ್ಲಿ ಹಚ್ಚಿ.
ತೆಂಗಿನಕಾಯಿ ದೀಪ ಬಗ್ಗೆ ನಾನು ಯಾವಾಗ ಪಂಚಮಿ ವಿಡಿಯೋ ಹಾಕಿದ್ರೂ ಸಹ ಹೇಗೆ ಹಚ್ಚಬೇಕು ಅನ್ನೋದನ್ನು ನಾನು ತಿಳಿಸ್ತಾ ಇರ್ತೀನಿ. ನೀವು ತೆಂಗಿನಕಾಯಿಯ ದೀಪ ಹಚ್ಚೋದ್ರಿಂದ ನಿಮಗಿರುವ ಸಂಕಷ್ಟಗಳು ದೂರ ಆಗುತ್ತೆ ಮತ್ತು ಶತ್ರುಗಳ ಬಾಧೆ ನಿವಾರಣೆ ಆಗುತ್ತೆ. ನಮಗೆ ತಿಳಿದೋ ತಿಳಿದೆಯೋ ಯಾರು ನಮ್ಮ ಹಿಂದೆ ನಮಗೆ ಕಾಟನ ಕೊಡ್ತಾ ಇರ್ತಾರೆ, ಅದು ನಮ್ಮ ಸ್ವಂತದವರಾಗಿರ್ಬೋದು ಅಥವಾ ಹೊರಗಿನವರಾಗಿರ್ಬೋದು. ಈ ರೀತಿ ಶತ್ರುಗಳ ಕಾಟದಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ತೆಂಗಿನಕಾಯಿ ದೀಪ ಹಚ್ಚುವಾಗ ತೆಂಗಿನಕಾಯಿಯಲ್ಲಿ ಕೆಂಪು ಬಣ್ಣದ ಬತ್ತಿಯನ್ನು ಹಾಕಿ ತುಪ್ಪವನ್ನು ಹಾಕಿ ನೀವು ದೀಪವನ್ನು ಹಚ್ಚಬೇಕು. ಖಂಡಿತ ಇದರಿಂದ ಸಂಕಷ್ಟಗಳು ದೂರ ಆಗಿ ಶತ್ರು ಬಾಧೆ ನಿವಾರಣೆ ಆಗುತ್ತೆ. ನೀವು ಮನೆಯಲ್ಲಾದರೂ ಹಚ್ಚಿ ಅಥವಾ ದೇವಸ್ಥಾನದಲ್ಲಾದರೂ ಹಚ್ಚಿ. ಮತ್ತು ಒಂದು ಕೆಂಪು ಬಟ್ಟೆ ಆಗಲಿ ಅಥವಾ ಹಸಿರು ಬಟ್ಟೆಯನ್ನಾಗಲಿ ತಗೊಳ್ಳಿ. ಅದರಲ್ಲಿ ಅರಿಶಿಣದ ಕೊಂಬು ಒಂದನ್ನು ಇಟ್ಟು ಮೂಟೆಯಾಗಿ ಕಟ್ಟಿ ತಾಯಿಯ ಪಾದದಲ್ಲಿ ಇಡಿ. ಈ ರೀತಿಯಾಗಿ ನೀವು ಏನೇ ಬೇಡಿಕೆಯನ್ನು ಇಟ್ಟಾಗ ಅದು ಬೇಗನೆ ನೆರವೇರುತ್ತದೆ. ನಂಬಿಕೆಯಿಂದ ತಾಯಿಯನ್ನು ನಂಬಿ ಮಾಡಿ. ತಾಯಿ ಖಂಡಿತವಾಗಿಯೂ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾಳೆ ಅಂತ ಹೇಳ್ತಾ ಜೈ ವಾರಾಹಿ, ಶ್ರೀಮಾತ್ರೇ ನಮಃ.